ನಮಸ್ಕಾರ ವೀಕ್ಷಕರೇ, Sports dairies kannadaಕ್ಕೆ ಆತ್ಮೀಯವಾದ ಸ್ವಾಗತ. ಐಪಿಎಲ್ ಕ್ರಿಕೆಟ್ ಜಗತ್ತಿನಲ್ಲಿ ಒಂದು ದುಡ್ಡಿನ ಹೊಳೆಯನ್ನು ಹರಿಸ್ತಕ್ಕಂಥ T20 league ಎಂಬುದು ನಿಮಗೆಲ್ಲರಿಗೂ ತಿಳಿದಿದ್ದ ವಿಷಯ. ಇನ್ನೊಂದು ಹೆಜ್ಜೆಯನ್ನು ಮುಂದಿಟ್ಟಿರುವ BCCI ರವರು ಇವಾಗ ವುಮೆನ್ಸ್ ಕ್ರಿಕೆಟ್ನಲ್ಲಿ ಸಹ IPL ಅನ್ನು ಅಳವಡಿಸಲು ಹೊರಟಿದ್ದಾರೆ. ಇದನ್ನು ವುಮೆನ್ಸ್ ಪ್ರೀಮಿಯರ್ ಲೀಗ್ ಎಂದು ಹೆಸರಿಡಲು ಹೊರಟಿದ್ದಾರೆ. ಮತ್ತು ಈ ಒಂದು ವುಮೆನ್ಸ್ ಪ್ರೀಮಿಯರ್ ಲೀಗ್ ಅಂದರೆ IPL, ಮಹಿಳಾ IPLನಲ್ಲಿ ಯಾವ್ಯಾವ ಕಂಪನಿಗಳು ಯಾವ್ಯಾವ ತಂಡವನ್ನು ಖರೀದಿಸಿದ್ದಾರೆ ಅನ್ನತಕ್ಕಂಥ ಎಲ್ಲ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿ ಯಾರೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವೀಕ್ಷಕರೇ, ಮಹಿಳಾ IPL ಬಿಡ್ನಲ್ಲಿ ದಾಖಲೆಯ ಮೊತ್ತಗಳಿಗೆ ಕೆಲವು ತಂಡಗಳು ಸೇಲ್ ಆಗಿವೆ ಅಂತ ಹೇಳಬಹುದು. ಅಂತಹ ಟಾಪ್ 5 ತಂಡಗಳು ಯಾವ್ಯಾವು ಅಂತ ಹೇಳ್ತಾ ಹೋಗ್ತೀವಿ, ಗಮನವಿಟ್ಟು ಕೇಳಿ ವೀಕ್ಷಕರೇ. ಮೊದಲನೇದಾಗಿ ಅಹಮದಾಬಾದ್, 1289 ಕೋಟಿಗೆ ಅಹಮದಾಬಾದ್ ತಂಡವು ಅದಾನಿ ಗ್ರೂಪ್ ಅವರು ಖರೀದಿ ಮಾಡಿದ್ದಾರೆ. ಮತ್ತು ಎರಡನೆಯದಾಗಿ ಮುಂಬೈ ಇಂಡಿಯನ್ಸ್ ಅವರು 912.99 ಕೋಟಿಗೆ ಇಂಡಿಯನ್ ಸ್ಪೋರ್ಟ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರು ಮುಂಬೈ ತಂಡವನ್ನು ಖರೀದಿ ಮಾಡಿದ್ದಾರೆ. ಈ ಮೂಲಕ ಮುಂಬೈಯವರು ದಾಖಲೆಯ ಮೊತ್ತಕ್ಕೆ ಸೇಲ್ ಆಗಿದ್ದಾರೆ ಅಂತ ಹೇಳಬಹುದು. ಇನ್ನು ಮೂರನೇದಾಗಿ ನಮ್ಮ ಹೆಮ್ಮೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಬರೋಬ್ಬರಿ 901 ಕೋಟಿಗೆ RCB ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 901 ಕೋಟಿಗೆ, ವೀಕ್ಷಕರಿಗೆ ಗಮನವಿಟ್ಟು ಕೇಳಿ, ಈ ಒಂದು ತಂಡವನ್ನು ಖರೀದಿಸುವುದು ನಮ್ಮ RCB ಅವರೇ ಅಂತ ಹೇಳ್ಬೋದು. ಅವರು ಯಾರಂತಂದ್ರೆ Royal Challengers Sports Private Limited ಅವರು ಈ ಒಂದು ತಂಡ ಖರೀದಿ ಮಾಡಿದ್ದಾರೆ. ಈ ಮೂಲಕ ಟಾಪ್ 3ಯಲ್ಲಿ ಕಾಣಿಸಿಕೊಂಡಿದ್ದಾರೆ ನಮ್ಮ RCB ಅವರು. ಇನ್ನು ನಾಲ್ಕನೆಯದಾಗಿ ಡೆಲ್ಲಿ 810 ಕೋಟಿಗೆ ಹೋದರೆ ಲಕ್ನೋ ಅವರು 757 ಕೋಟಿಗೆ ಹೋಗಿದ್ದಾರೆ. ಡೆಲ್ಲಿ ತಂಡವನ್ನು JSW GMR Cricket Private Limited ಅವರು ಖರೀದಿಸಿದರೆ ಲಕ್ನೋ ಅವರನ್ನು Crypto Global Holding Private Limited ಅವರು ಖರೀದಿ ಮಾಡಿದ್ದಾರೆ ವೀಕ್ಷಕರೇ. ಇನ್ನು ಯಾವ್ಯಾವ ಆಟಗಾರ್ತಿಯರು ಯಾವ್ಯಾವ ತಂಡಕ್ಕೆ ಹೋಗ್ತಾರೆ ಅನ್ನೋ ಇನ್ಫಾರ್ಮೇಷನ್ ಅನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ಸೊ ವಿಡಿಯೋನ ಇಲ್ಲಿವರೆಗೆ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರ.